ರೀಸೆಂಟ್ ಆಗಿ ಅವರು ಮೀಸೆ ಬಳಸ್ಬಿಟ್ರು. ಸೊ ಅದನ್ನ ನಿಮ್ಗೆ ಹೆಂಗ ನೋಡಕ್ ಏನನ್ಸುತ್ತೆ?
ಏ ತಪ್ಪಲ್ಲ ಸರ್ ಅದು.
ಹಾ,
ಅದು ನಾವು ಒಪ್ಪಿಲ್ಲ ಸರ್ ಅದು.
ಒಪ್ಪಲ್ಲ. ಹಾ ಹಾ ಹಾ.
ಯಾವ ಪಾತ್ರ ಅಂತ ಅದು ನೀವು ಹೇಳಿ.
ಮುಂಚೆ ಕೆಂಪೇಗೌಡ ಸ್ಟೈಲ್ ಬಿಟ್ಟಿದ್ರಲ್ಲ, ಅದ್ ಹೆಂಗಿತ್ತು ನಿಮ್ಗೆ ಗೆಟಪ್?
ಅದು ಅವನು ಬಿಡಿಸ್ಕೊಂಡಿಲ್ಲ, ಅದು ಕೆಡಿಕಂಡು ಅವರೇ ಮಾಡೋದು.
ಹಾ ಹಾ. ಅಲ್ಲ, ಅದ್ ನಿಮ್ಗೆ ಇಷ್ಟ ಆಗ್ಲಿಲ್ವಾ ಅದು?
ಬೇಡ ಬೇಡ ಬೇಡ
ಸುದೀಪ್ ಅವ್ರ ತರನೇ ಬಿಟ್ಟಿದ್ರು.
ಬೇಡ ಸರ್, ಮುಂಚೆ ದಾಟಿದ್ರೆ ಅದೇ ಸರಿ.
ಗಿಲ್ಲಿ ನಟ ಹೆಂಗಿದ್ರೆ ಹಂಗೆ ಇರ್ಲಿ.
ಹ್ಞೂ ಹ್ಞೂ ಹಂಗೆ ಹೆಂಗಿರ್ಬೇಕಾಯ್ತು.
ಹಾ, ನಿಮ್ ಬೇಜಾರಾಯ್ತಾ ಮೀಸೆ ಅರ್ಧ ಮೀಸೆ ತೆಗೆದ್ರೆ?
ಬೇಜಾರು ಸರ್ ಅದು, ಬೇಜಾರು ಸರ್.
ಬೇಜಾರಾಗುತ್ತೆ ಹ್ಮ್ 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 ಹ್ಮ್.
ಮಾಡಬಾರ್ದಾಯ್ತು. ಏನು ಪಾತ್ರ ಅಂತ ಅದು ನೀವು ಹೇಳಿ, ಏನು ಪಾತ್ರ ಅದು?
ಅಲ್ಲ, ಅಲ್ಲೇನೋ ಒಂದು ಚಾಲೆಂಜ್ ಅಲ್ಲಿ ಮಾಡಿದ್ದು.
ಅವೆಲ್ಲ ಚಾಲೆಂಜ್ ಸರ್.
ಹ್ಮ್
ಅಕಸ್ಮಾತ್ ಏನಾರ ಒದರಾಡುವ ಇದೇ ಬಿಸಿನೇ ಬಿದ್ದಿತ್ತು, ತುಟಿನೇ ಇದು ಮಾಡಿತ್ತು, ಮೂಗ್ಗೆ ಬಿದ್ದಿತ್ತು, ಜವಾಬ್ದಾರಿ ಯಾರು ಹೇಳಿ?
ಹ್ಮ್ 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 ಹ್ಮ್.
ಆ ಬಂದೆಲ್ಲ ಪಾತ್ರಗಳು ಅವೆಲ್ಲ ಇನ್ನೂ ಬೇಕಾದ್ರೆ ಮಾಡಲಿ ಬೇಕಾದ್ರೆ.
ಏನಾದ್ರೆ ನಿಮ್ ತಂದೆಯಾಗಿ ಸ್ವಲ್ಪ ನೋವಾಗುತ್ತೆ ಆ ತರ ಮಾಡುವಾಗ.
ಕಣ್ಣೀರು ಬಂದ್ಬಿಟ್ಟು ಸರ್ ಸುಮ್ಮನೆ.
ನಿಮ್ಮ ಇನ್ನೊಬ್ರು ಮಗ ಇದಾರಲ್ಲ, ಅವ್ರ ಹೆಂಗೆ ಈ ತರ ಎಲ್ಲ ಆಸಕ್ತಿ ಇಲ್ವಾ ಅವ್ರಿಗೆ?
ಇದಿಲ್ಲ ಸಾವಿರ್ಗೆ.
ಜಮೀನ್ ಕೆಲ್ಸ ಅವ್ರು ಓದಿದಾರಾ?
ಹ್ಞೂ ಏನು ಕೆಲಸ. ಹಾಂ, ಅವನು ಡಿಗ್ರಿ ಮಾಡೋರು ಅವನು.
ಹಾ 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 ಹಾ
ಮಗಳು M.Com ಮಾಡೋರು, ಅವ್ನು ಡಿಗ್ರಿ ಮಾಡಿ ITI ಮಾಡೋದು.
ಹಾ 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 ಹಾ.
ಮೂರು ಜನ ಓದಿಸ್ಬೇಕು.
ಸೊ ಮಗಳೇ ಚೆನ್ನಾಗಿ ಓದಿರೋ ಜಾಸ್ತಿ.
ಹ್ಞೂ ಇನ್ನೂ ನೀವು ಎಲ್ಲಿ ಗಂಟ ಓದ್ತೀರಿ ಓದ್ರಿ ಅಂತ ಅಂದು ಯಾವ್ದಾರು ಓದೋಗ್ಬಿಟ್ರು ಸರ್.
ಜಮೀನು ಎಲ್ಲ ಪರವಾಗಿಲ್ವಾ?
ಜಮೀನು ಚಿಕ್ಕ ಜಮೀನು ಸರ್ ನಮಗೆ, ಜಮೀನು ಸಾಕು.
ಹಾ ಹಾ. ಒಂದ್ ಜೀವನ ಮಾಡ್ಕೊಂಡು ಹೋಗುವಷ್ಟಿದೆ, ತುಂಬಾ ಜಾಸ್ತಿನೂ.
ಈಗೇನು ಸರ್ ಭಗವಂತ ಸರಿ ಸದ್ಯಕ್ಕೆ ಸಾಕು, ಅಷ್ಟೇ ನಡ್ಕೊಂಡ್ರೆ ಸಾಕು ನಮಗೆ.
ಹಾ ಹಾ ಹಾ. ಓಕೆ.
ಕುರಿಗಳವೆ ನಮ್ಮದು, ಕುರಿಯೇ ಜೀವನ.
ಹಾ ಹಾ. ಓಕೆ.
ನಾವು ಏನಿಲ್ಲರೂ ಕುರಿಯೇ ಜೀವನ ನಮಗೆ, ಕುರಿ ಇರ್ಬೇಕು ನಮಗೆ.
ಹ್ಮ್. ಅಲ್ಲ, ಇವರು ಬೆಂಗಳೂರು ಹೋಗಿ ಕೆಲವೊಂದು ಶೋ ಎಲ್ಲ ಮಾಡ್ತಿದ್ರಲ್ಲ, ಅವಾಗೆಲ್ಲ ಒಳ್ಳೆ ದುಡ್ಡು ಬರ್ತಾ ಇತ್ತು, ನಿಮಗೆ ಕಳ್ಸ್ಕೊಡ್ತಾ ಇದ್ರ ದುಡ್ಡು?
ಇಷ್ಟಿಲ್ಲ ಸರ್, ಅವರೇ ಎಲ್ಲನ ಇವತ್ತು ತುಂಬ ಕಷ್ಟದಲ್ಲಿದ್ದೆ, ಎಲ್ಲ ಅವರೇ ಮಾಡ್ಕೊಂಡು ಹೋಯ್ತವ್ರೆ.
ಹಾ. ಹ್ಮ್.
ಹ್ಞೂ ಹ್ಞೂ ಹ್ಞೂ
ಮಕ್ಕಳೇ ಮಾಡ್ತಾವ್ರೆ ಇಬ್ರುವೆ, ಗಿಲ್ಲಿ ನಟ ಮತ್ತೆ ಅವ್ರ ತಮ್ಮ. ಅವ್ರ ತಮ್ಮನ ಹೆಸರು?
ಅಣ್ಣ ಇವನೇ ಮೂರನೇ ಅವ.
ಅವ್ರ ಅಣ್ಣ. Okay okay. ಮೊದಲನೇವರು ಮಗಳು, ಅವ್ರ ಹಿಂದೆ ಒಬ್ರು ಅವ್ರ ಅಣ್ಣ, ಮತ್ತೆ ಲಾಸ್ಟ್ ಗಿಲ್ಲಿ ನಟ.
ಹ್ಞೂ ಹಾಂ ಹ್ಞೂ ಹ್ಞೂ
ಈಗ ನಿಮ್ಮ ಅವ್ರ ಅಣ್ಣಂಗೆ ಮದುವೆ ಆಗಿಲ್ಲ ಇನ್ನು?
ಹಾಗೆ ಪ್ರೆಗ್ನೆಂಟು ಇನ್ನು ಹತ್ರಕ್ಕೆ ಮಾದ ಹೇಳ್ತೀನಿ, ಅವನು ಮದುವೆ.
ಅವ್ರಿಗೂ ಮದುವೆ ಆಗಿದೆ. ಹಾ. ಸೊ ಈಗ ನೆಕ್ಸ್ಟ್ ಗಿಲ್ಲಿ ನಟ ಲೀಡಿಂಗ್ ಅಲ್ಲಿ ಇರೋದು.
ಹ್ಞೂ ಈಗ ಆದ್ರೆ ಹೇಳ್ತಾವನಿ ಬೇಡಪ್ಪ, ವಯಸ್ಸಿಗೆ ಬಂದು ಮಂಗೆ ಇರು ಸರ್, ಇಲ್ಲ ಮದುವೆ ಮಾಡ್ಕೊ, ನನ್ನ ಮದುವೆಯಿಂದ ನಿನಗೇನು ತೊಂದರೆ, ಏನು ಕೆಟ್ಟ ಹೆಸರು ತತ್ತಾ ಇದ್ದೀ, ನಾನೇನು ಮಾಡಿದೆ ನಿನಗೆ, ನಾನು ಮದುವೆ ಮಾಡ್ಕತಿ ಅನ್ನೋದು ಅದು ಸುದ್ದಿ ಎತ್ತಬೇಡ ನೀನು.
ಹಾ ಹಾ ಹಾ. ಹ್ಮ್ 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 ಹ್ಮ್. ಫಸ್ಟ್ ಇನ್ನೂ ನಾನು ಬೆಳಿಬೇಕು. ಏನ್ ಆಸೆ ಅವ್ರಿಗೆ? ಹೀರೋ ಆಗ್ಬೇಕಂತ?
ಹಾಂ, ಇನ್ನೂ ಬೆಳಿಬೇಕಂತ ಸರ್, ಇನ್ನೂ ಬೆಳಿಬೇಕು ಅಂತ ಆಸೆ.
ಹಾ. ಹ್ಮ್ ಹ್ಮ್
ಮದುವೆ ಅದಲ್ಲ, ಇನ್ನೂ ಬೆಳಿಬೇಕು, ಅದೇ ನನ್ನ ಮದುವೆ
ಹ್ಮ್ ಹ್ಮ್. ಅಲ್ಲ, ಏನ್ ಆಸೆ ನಿಮ್ಮ ಹತ್ರ ಹೇಳ್ಕೊಂಡಾರ? ನಾನು ಇಲ್ಲ, ನಾನು ಹೀರೋ ಆಗಿ ಬರ್ತೀನಿ ಕಣಪ್ಪ, ಅಥವಾ ಒಳ್ಳೆ ಕಾಮಿಡಿಯನ್ ಆಗಿ ಬರ್ತೀನಿ, ಆತರ ಏನಾದ್ರು ಹೇಳ್ತಾರ?
ಸರ್. ಈ ಥರ ನಾನು ಮಗಳ ಜೊತೆ ಈ ಥರ ಕೂತ್ಕೊಂಡು ಮಾತಾಡೀವಿ, ಗಂಡು ಮಕ್ಕಳು ಈ ಥರ ನನ್ನ ಜೊತೆಲಿ ಯಾವತ್ತೂ ಕೂತ್ಕೊಂಡು ಮಾತಾಡ ನಾನು ಅನ್ಸೋಕ್ಕೂ ಹೋಗೋದಿಲ್ಲ. ಗಂಡು ಮಕ್ಕಳನ್ನ ಹೊರ ತಗ್ಗಬಾರ್ದು, ಗಂಡು ಮಕ್ಕಳನ್ನ
ಹಾ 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 ಹಾ. ಫುಲ್ ಸ್ಟ್ರಿಕ್ಟಾ?
ಭಾಳ ಇದಿಗಿರ್ಬೇಕು, ಅಯ್ಯ ಬುಟ್ಟ ಅನ್ನೋ ಥರದಲ್ಲಿ ಇರಬೇಕು.
ಹ್ಮ್ ಹ್ಮ್.
ಹೆಣ್ಮಕ್ಳಲ್ಲಿ ಬೇಕಾರೆ ಹಿಂಗೆ ನನ್ನ ಮಗಳು ಈಗಲೂ ಈ ಹಿಂಗೆ ಜೊತೆಲಿ ಕೂತ್ಕೊಂಡು ಮಾತಾಡಿ, ಗಂಡು ಮಕ್ಳು ಮಾತ್ರ ಈ ಥರನೋ ಮುತ್ಕೋದು, ಮುದ್ದಾಡೋದು, ತಬ್ಕೋದು, ಎಷ್ಟೇ ಒದ್ದಾಡ ನನ್ನ ಮಗ ಅಂತ ಅಂದ್ಬಿಟ್ಟು ಎಷ್ಟೇ ನನಗೆ ಪ್ರೀತಿ ಪಟ್ಟರು ಒಳಗಿರ್ಬೇಕು, ಅದು ಈಚೆ ಬಿಡಬಾರ್ದು ಅವ್ರ ಜೊತೆಲಿ ನಾವು.
ಹಾ. ಹ್ಮ್ ಹ್ಮ್ ಹ್ಮ್. ಹೌದು.